Davanagere ಜಿಲ್ಲೆಯ ಜಗಳೂರು ತಾಲೂಕಿನ ಹುಚ್ಚಂಗಿಪುರ ಗ್ರಾಮದಲ್ಲಿ ಸರ್ಕಾರಿ ಜಾಗವನ್ನು ತಮ್ಮ ಹೆಸರಿಗೆ ಈ ಸೊತ್ತು ಮಾಡಿಕೊಂಡಿರುವ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯ ಪುತ್ರ ರೇವಣಸಿದ್ದಪ್ಪ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನಿವೃತ್ತ ಶಿಕ್ಷಕ ಗುರಪ್ಪ ಒತ್ತಾಯಿಸಿದರು. ಜಗಳೂರು ಪಟ್ಟಣದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮದ ಸರ್ವೆ ನಂಬರ್ 1/6ರಲ್ಲಿ ಸಂತೆ ಮೈದಾನಕ್ಕೆಂದು ಮೀಸಲಿಟ್ಟಿದ್ದ ಸರ್ಕಾರಿ ಜಾಗದಲ್ಲಿ 100 ಇಂಟು 70 ಅಡಿ ವಿಸ್ತೀರ್ಣ ಜಾಗವನ್ನು ರೇವಣಸಿದ್ದಪ್ಪ ತನ್ನ ಹೆಸರಿಗೆ ಈ ಸೊತ್ತು ಮಾಡಿಸಿಕೊಂಡು ವಂಚನೆ ಮಾಡಿದ್ದಾರೆ. ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳಿಗೆ ದೂರು ನೀಡಲಾಗಿತ್ತು. ಇದರಿಂದ ಎಚ್ಚೆತ್ತ ಅಧಿಕಾರಿಗಳು ಈ ಸೊತ್ತು ರದ್ದುಗೊಳಿಸಿರುವುದು ಸ್ವಾಗತಾರ್ಹ. ಆದರೆ ರೇವಣಸಿದ್ದಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿರುವ ಅವರ ತಾಯಿಯ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡಿದ್ದಾರೆ. ಹಾಗಾಗಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಶಿಕ್ಷೆ ವಿಧಿಸಬೇಕು. ಅಷ್ಟೇ ಅಲ್ಲದೆ ಅವರ ತಾಯಿಯನ್ನ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಗ್ರಾಮದ ಮುಖಂಡರಾದ ಧರ್ಮನಾಯ್ಕ್, ಯುಸಿ ರವಿ, ಸುರೇಶ್, ತಿಪ್ಪೇಸ್ವಾಮಿ, ಹನುಮಂತಪ್ಪ ಸೇರಿದಂತೆ ಮತ್ತಿತರರಿದ್ದರು.
ದಿದ್ದಿಗೆ ಗ್ರಾಮ ಪಂಚಾಯತಿ ಉಚ್ಚಂಗಿಪುರ ವ್ಯಾಪ್ತಿ, ದಿದ್ದಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಉಚ್ಚಂಗಿಪುರದಲ್ಲಿ ಅಕ್ರಮವಾಗಿ ಸಂತೆ ಮೈದಾನ ಅಕ್ರಮವಾಗಿ ಖಾತೆ ಈ ಸ್ವತ್ತು ಮಾಡಿಸಿಕೊಂಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಹಾಗಾಗಿ ಅದರ ವಿರುದ್ಧವಾಗಿ ಸತತವಾಗಿ 20-25 ದಿನಗಳವರೆಗೆ ಸತತವಾಗಿ ಹೋರಾಟ ನಡೆಸಿ ನಾವು ಕಾಲ್ನಡಿಗೆ ಜಾಥವನ್ನು ಇಟ್ಕೊಂಡಿದ್ವಿ. ಆದರೂ ಸಹಿತ ಅಧಿಕಾರಿಗಳ ಒಂದು ಕಿವಿ ಮಾತಿಗೆ ನಾವು ಕಿವಿಗೊಟ್ಟು ಸಮಾಧಾನಕರವಾಗಿ ಕಾನೂನುಬದ್ಧವಾಗಿ ಆ ನಿರ್ಣಯಗಳನ್ನು ತೆಗೆದುಕೊಳ್ಳಲಿಕ್ಕೆ ಎಲ್ಲ ರಾಜಕೀಯ MLAಗಳು, MPಗಳು ಮತ್ತು ಉಸ್ತುವಾರಿ ಮಂತ್ರಿಗಳ ಮುಖಾಂತರವಾಗಿ ಮತ್ತು ಎಲ್ಲ ಅಧಿಕಾರಿಗಳ ಮುಖಾಂತರವಾಗಿ ಈ ಕಾರ್ಯವನ್ನು ಮಾಡಿ ಜಯ ಗಳಿಸಿದೆ, ಆ ಊರಿಗೆ ಜಯ ಬಂದಿದೆ ಅಂತಂದೇಳಿ ನಾನು ಅದು ಭಾವಿಸ್ತಾ ಇದ್ದೀನಿ. ಹಾಗಾಗಿ ಈ ಇಷ್ಟು ಸಹಕಾರ ಮಾಡಿರ್ತಕ್ಕಂಥ ಅವರೆಲ್ಲರಿಗೂ ಪರೋಕ್ಷವಾಗಿ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ಇದರ ವಿರುದ್ಧವಾಗಿ ರದ್ದತಿ ಮಾಡಿದ್ದಲ್ಲದೆ, ಈ ಸ್ವತ್ತನ್ನು ರದ್ದತಿ ಮಾಡಿದ್ದಲ್ಲದೆ ಆ ಊರಿನಲ್ಲಿ ಅಕ್ರಮವಾಗಿ ಯಾವುದೇ ವ್ಯಕ್ತಿ ಅಂಥ ಒಂದು ಕ್ರಮಗಳನ್ನು ಜರುಗಿಸಿದಲ್ಲಿ ಆ ವ್ಯಕ್ತಿಗೆ ಕಠೋರವಾಗಿ ಶಿಕ್ಷೆ ಆಗಬೇಕು ಅಂತಂದೇಳಿ ಪ್ರಜಾಪ್ರಭುತ್ವ ಅಥವಾ ಸಂವಿಧಾನ ನಿಜವಾಗಿ ಇದ್ದದ್ದೇ ಸತ್ಯ ಆದರೆ ಇವ್ರಿಗೆ ಕಠಿಣವಾದ ಶಿಕ್ಷೆ ಇರಲಿ ಅಂತಂದೇಳಿ ನಾವು ಬಯಸ್ತಾ ಇದ್ವಿ. ಹಾಗಾಗಿ ಯಾವುದೇ ಅಧಿಕಾರಿಗಳು, ಯಾವುದೇ ಒಂದು ರಾಜಕಾರಣಿಗಳು ಇದ್ರ ಬಗ್ಗೆ ಕುಮ್ಮಕ್ಕು ನೀಡದೆ ಆ ಊರಿನ ಕುಗ್ರಾಮವಾಗಿರ್ತಕ್ಕಂಥ ಅತ್ಯಂತ ಹಿಂದುಳಿದಿರ್ತಕ್ಕಂಥ ವಲಸೆ ಆಧಾರಿತಕ್ಕಂಥ ಪ್ರದೇಶವನ್ನು ಪರಿಗಣಿಸಿಬಿಟ್ಟು ಸಹ ಈ ಒಂದು ಮಾಧ್ಯಮ ಮಿತ್ರರಾಗಲಿ ಮತ್ತು ರಾಜಕಾರಣಿಗಳಾಗಲಿ ಅಧಿಕಾರಿಗಳು ನಮ್ಮೂರಿನ ಕಡೆ ಗಮನ ಹರಿಸ್ತಾರಂತಂದೇಳಿ ಈ ಸಂದರ್ಭದಲ್ಲಿ ಭಾವಿಸ್ತಾ ತಮ್ಮೆಲ್ಲರಿಗೂ ವಂದಿಸಿ.
ದಿದ್ದಿಗೆ ಗ್ರಾಮ ಪಂಚಾಯತಿಯಲ್ಲಿ ಇದು ಇಷ್ಟು ದೊಡ್ಡ ಮಟ್ಟದ ಒಂದು ಅವ್ಯವಹಾರ ಆಗಿ ಏನು ನಮ್ಮ ಸಾರ್ವಜನಿಕರ ಆಸ್ತಿಯನ್ನು ಈ ಸ್ವತ್ತನ್ನು ಆ ತಾಯಿ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ತಾವೇನು ತಮ್ಮ ಹೆಸರಿಗೆ ಮಾಡಿಕೊಂಡಿದ್ರು ರೈತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರೇವಣಸಿದ್ದಪ್ಪನವರು. ಈ ಹೋರಾಟದ ಪ್ರತಿಫಲವಾಗಿ ನಾವು ಸತತ 21 ದಿನಗಳ ಹೋರಾಟದ ಪ್ರತಿಫಲವಾಗಿ ಇವತ್ತೇನು ಜಯ ಸಿಕ್ಕಿದೆ. ಈ ಜಯ ಸಿಕ್ಕಿರೋದೊಂದು ಕಡೆ ನಮಗೆ ಸಂತೋಷ ಆದರೆ ಮತ್ತೊಂದು ಕಡೆ ಅವರಿಗೆ ಕಾನೂನು ಶಿಕ್ಷೆ ಆಗಿಲ್ಲ ಅನ್ನೋದಕ್ಕೊಂದು ಕಡೆ ದುಃಖ ಇದೆ. ದಯಮಾಡಿ ನಾನು ತಾಲೂಕು ಆಡಳಿತಕ್ಕೆ ನಾನು ಕೇಳಿ ಬಯಸ್ತೇನೆ, ದಯಮಾಡಿ ಕಾನೂನಾತ್ಮಕವಾಗಿ ಏನೇನಿದೆಯೋ ಕಾನೂನು ಅಡಿನಲ್ಲಿ ಕಠಿಣವಾಗಿರ್ತಕ್ಕಂಥ ಶಿಕ್ಷೆಯನ್ನು ಅವ್ರ ಮೇಲೆ ಜರುಗಿಸ್ಬೇಕು. ತಾವು ಏನು ಇವತ್ತು ತಪ್ಪು ಮಾಡಿ ಎದೆ ನಿಗಿಸ್ಕೊಂಡು ಓಡಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ದಯಮಾಡಿ ಅವ್ರ ಮೇಲೆ ಕಾನೂನು ಕ್ರಮವನ್ನು ಇದು ಮಾಡಬೇಕು, ಜರುಗಿಸ್ಬೇಕಂತ ಹೇಳಿ ನಾನು ತಾಲೂಕು ಆಡಳಿತಕ್ಕೆ ನಾನು ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತೇನೆ.